Honnavara ಪಟ್ಟಣದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಚತುಷ್ಪಥ ಕಾಮಗಾರಿ ಮುಗಿಯುವ ಲಕ್ಷಣಗಳು ಕಾಣುತ್ತಿಲ್ಲ. ಎರಡು ಬದಿಗೆ ಜಲ್ಲಿ ಹಾಕಿ ಕೆಲವು ಕಡೆ ಡಾಂಬರ್ ಹಾಕಲಾಗಿದ್ದು, ಈ ಬಾರಿ ಮುಗಿಸಬಹುದು ಅಂದುಕೊಂಡಿದ್ದವರಿಗೆ ನಿರಾಸೆಯಾಗುವಂತೆ ಕೆಲಸವಿಲ್ಲದೆ ರಸ್ತೆಯಲ್ಲಿ ನಿಂತಿದ್ದ ಯಂತ್ರೋಪಕರಣಗಳನ್ನು ನಿನ್ನೆ ಸಾಗಿಸಲಾಗಿದೆ.
ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಕಾಮಗಾರಿ ಗುತ್ತಿಗೆದಾರ ಕಂಪನಿ ತನ್ನ ಅವೈಜ್ಞಾನಿಕ ಹಾಗೂ ಮಂದಗತಿಯ ಕಾಮಗಾರಿಯಿಂದಲೇ ಹೆಚ್ಚು ಚಿರಪರಿಚಿತವಾಗಿದೆ. ದಶಕದಲ್ಲಿ ಮುಗಿಯಬೇಕಾದ ಕಾಮಗಾರಿ ಶತಕಕ್ಕೆ ಮುಂದೂಡುತ್ತೋ ಏನೋ ಅನ್ನುವಂತಾಗಿದೆ. ಆದರೆ ಟೋಲ್ ಸಂಗ್ರಹ ಮಾತ್ರ ತಮ್ಮ ಮನಬಂದಂತೆ ಮಾಡುತ್ತಿದ್ದಾರೆ. I R B ಅವೈಜ್ಞಾನಿಕ ಕಾಮಗಾರಿಗೆ ಅದೆಷ್ಟೋ ಅಪಘಾತಗಳು ನಡೆದು ಹಲವಾರು ಜನರು ಸಾವನ್ನಪ್ಪಿದ್ದಾರೆ, ಗಾಯ ನೋವು ಕಂಡಿದ್ದಾರೆ. ತಮ್ಮವರ ಕಳೆದುಕೊಂಡ ನೋವುಂಡ ಜನ ಹಿಡಿಶಾಪ ಹಾಕುತ್ತಿದ್ದಾರೆ. ಇಷ್ಟೆಲ್ಲ ಆರೋಪಗಳಿದ್ದರೂ ಇದರ ಬಗ್ಗೆ ಕಿಂಚಿತ್ತೂ ತಲೆಕೆಡಿಸಿಕೊಳ್ಳದೆ ಕಂಪನಿಯವರು ಆನೆ ನಡೆದದ್ದೇ ಹಾದಿ ಎಂಬಂತೆ ಮುಂದುವರಿಯುತ್ತಿದ್ದಾರೆ. ನೆರೆಯ ನಾಲ್ಕು ಜಿಲ್ಲಾ ಕೇಂದ್ರಗಳಿಗೆ ನೂರ ಎಂಬತ್ತು ಕಿಲೋಮೀಟರ್ ಅಂತರದಲ್ಲಿ ಸಂಪರ್ಕಿಸಿರುವ ನಗರದ ಕಾಲೇಜು ಸರ್ಕಲ್ ಮತ್ತು ಎರಡು ಕಿಲೋಮೀಟರ್ ದೂರದ ನಗರದ ನಾಲ್ಕು ರಸ್ತೆ ಸೇರುವ ಶರಾವತಿ ಸರ್ಕಲ್ಗಳ ಮಧ್ಯೆಯ ಚತುಷ್ಪಥ ಕಾಮಗಾರಿ ಎರಡು ವರ್ಷಗಳಿಂದ ನಿಂತಿತ್ತು. ಸಂಸದ ಕಾಗೇರಿ ಸ್ವತಃ ಸ್ಥಳಕ್ಕೆ ಬಂದು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಮೇಲೆ ಎರಡು ಬದಿಗೆ ಜಲ್ಲಿ ಹಾಕಿ ಕೆಲವು ಕಡೆ ಡಾಂಬರ್ ಹಾಕಲಾಗಿದೆ. ಈ ಕಾಮಗಾರಿಗೆ ಮೂರು ತಿಂಗಳು ತಗಲಿದೆ. ಈ ಬಾರಿ ಮುಗಿಸಬಹುದು ಎಂದುಕೊಂಡಿದ್ದವರಿಗೆ ನಿರಾಸೆಯಾಗುವಂತೆ ಕೆಲಸವಿಲ್ಲದೆ ರಸ್ತೆಯಲ್ಲಿ ನಿಂತಿದ್ದ ಯಂತ್ರೋಪಕರಣಗಳನ್ನು ನಿನ್ನೆ ಸಾಗಿಸಲಾಗಿದೆ.
ಎರಡು ಸರ್ಕಲ್ಗಳ ಮಧ್ಯೆಯ ಚತುಷ್ಪಥಕ್ಕೆ ನಗರದ ಎಡಬಲದ ನಾಲ್ಕು ರಸ್ತೆಗಳು, ದಕ್ಷಿಣೋತ್ತರ ನಾಲ್ಕು ರಸ್ತೆಗಳು ಸಂಧಿಸುತ್ತವೆ. ಶಾಲೆ, ಕಾಲೇಜು, ಆಸ್ಪತ್ರೆ, ನ್ಯಾಯಾಲಯ, ತಾಲೂಕಾ ಕಚೇರಿ, ತಾಲೂಕಾ ಪಂಚಾಯತ್ ಆಫೀಸ್, ಪೊಲೀಸ್ ಸ್ಟೇಷನ್ ಸಹಿತ ಹಲವು ಸಂಸ್ಥೆಗಳಿಗೆ ಹೋಗಿ ಬರುವ ಸ್ಥಳೀಯರು ಇದೇ ರಸ್ತೆಯಲ್ಲಿ ಸಂಚರಿಸುತ್ತಾರೆ. ಚತುಷ್ಪಥದಲ್ಲಿ ವಾಹನಗಳು ದೂರ ಪ್ರಯಾಣಕ್ಕೆ ಹೋಗಿ ಬರುತ್ತವೆ. ಮಧ್ಯ ಮಧ್ಯ ಗೂಡಂಗಡಿಗಳು ಹಾಗೇ ಇವೆ. ಈ ರಸ್ತೆ ಎಂದು ಮುಗಿದು ಪ್ರಯಾಣಿಕರಿಗೆ ರಕ್ಷಣೆ ದೊರಕುತ್ತದೆ ಎಂದು ಸಾರ್ವಜನಿಕರು ಕೇಳುತ್ತಿದ್ದಾರೆ. ಆದರೆ ಉತ್ತರ ಇಲ್ಲ. ಒಟ್ಟಾರೆ I R B ಅವಾಂತರ ತರಹ ತರಹ ಎನ್ನುವಂತಾಗಿದೆ. ಜನಪ್ರತಿನಿಧಿಗಳು ಪುನಃ ಪುನಃ ಕಂಪನಿಯ ಕಿವಿ ಹಿಂಡುವ ಕೆಲಸ ಮಾಡುತ್ತಲೇ ಇರಬೇಕಿದೆ. ಇಲ್ಲವಾದಲ್ಲಿ ತಮಗೆ ಮನಸ್ಸಿಗೆ ತೋಚಿದಂತಾಗಲೆಲ್ಲ ಕಂಪನಿ ಕಾಮಗಾರಿ ಮಾಡುತ್ತಿರುತ್ತದೆ. ಇದೀಗ ಮಳೆ ಸ್ವಲ್ಪ ಕಡಿಮೆಯಾದ ಮೇಲೆ ಕೂಡಲೇ ರಸ್ತೆ ಕಾಮಗಾರಿ ಪೂರ್ಣಗೊಳಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Nudisiri news desk, Honnavar.